ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲಿ ಬಿರುಕು, ಪಾದಯಾತ್ರೆಗೆ ಬೆಂಬಲ ಇಲ್ಲ ಎಂದ ಕುಮಾರಸ್ವಾಮಿ, ಪ್ರೀತಂ ಗೌಡ ವಿರುದ್ಧ ಆಕ್ರೋಶ. ಹಳೆ ಬೂದನೂರಿನಲ್ಲಿ ಶಾಸಕರಿಂದ ಕಾಮಗಾರಿ ಪರಿಶೀಲನೆ, ಮಾರಿಯಮ್ಮ ದೇವರಿಗೆ ವಿಶೇಷ ಪೂಜೆ, ರವಿಕುಮಾರ್ಗೆ ಕಾರ್ಯಕರ್ತರಿಂದ ಭವ್ಯ ಸ್ವಾಗತ. ಮಂಡ್ಯದಲ್ಲಿ ಕೆವಿ ಶಂಕರಗೌಡ ಪ್ರಶಸ್ತಿ ಪ್ರದಾನ ಸಮಾರಂಭ ಯಶಸ್ವಿ. ಮದ್ದೂರಿನಲ್ಲಿ ಅದ್ದೂರಿಯಾಗಿ ನಡೆದ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮ. ಒಡೆಯರು ಕೆವಿ ಶಂಕರಗೌಡರು ಮರೆಯಲಾಗದ ಮಹಾನುಭಾವರು ಎಂದ ಗಣ್ಯರು. ಕಿರುಗಾವಲು ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆ, ಮನೆ ಬಾಗಿಲು ಮುರಿದು ಕಳ್ಳತನ ಮಾಡಿದ್ದ ಖದೀಮರ ಬಂಧನ, ಆರೋಪಿಗಳಿಂದ 47 ಲಕ್ಷ ರೂಪಾಯಿ ಚಿನ್ನಾಭರಣ ವಶ. ಆಗಸ್ಟ್ 3ರಂದು ಮಳವಳ್ಳಿಯಲ್ಲಿ ಬೃಹತ್ ಉದ್ಯೋಗ ಮೇಳ, 5,000 ಮಂದಿಗೆ ಉದ್ಯೋಗ ದೊರೆಯುವ ಅವಕಾಶ. ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳಲು ಯುವ ಸಮುದಾಯಕ್ಕೆ ಮನವಿ. ಹಾಸನದ ಮಾಜಿ ಶಾಸಕ ಪ್ರೀತಂ ಗೌಡರನ್ನ ಪಾದಯಾತ್ರೆ ಸಭೆಗೆ ಕರೆಸಿದ್ದ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿರುವ ಕೇಂದ್ರ ಸಚಿವರು, ಜೆಡಿಎಸ್ ರಾಜ್ಯಾಧ್ಯಕ್ಷರು ಆಗಿರುವ HD Kumaraswamy ಅವರು ದೇವೇಗೌಡರ ಕುಟುಂಬಕ್ಕೆ ವಿಷ ಇಟ್ಟವನೊಂದಿಗೆ ವೇದಿಕೆ ಹಂಚಿಕೊಳ್ಳಲು ಸಾಧ್ಯವೇ ಎಂದು ನವದೆಹಲಿಯಲ್ಲಿ ಪ್ರಶ್ನಿಸಿದ್ದಾರೆ.
ನವದೆಹಲಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ HD Kumaraswamy ಅವರು, ದೇವೇಗೌಡರ ಕುಟುಂಬವನ್ನು ನಾಶ ಮಾಡಲು ಹೊರಟ ಪ್ರೀತಮಗೌಡನನ್ನು ಸಭೆಯಲ್ಲಿ ಕೂರಿಸಿಕೊಂಡು ನನ್ನನ್ನು ಸಭೆಗೆ ಕರೆಯುತ್ತಾರೆ, ಪೆನ್ಡ್ರೈವ್ಗಳನ್ನು ಹಂಚಿದವರು ಯಾರು ಎಂದು ಗೊತ್ತಿಲ್ಲವೇ? ಚುನಾವಣೆ ಮೈತ್ರಿಯೇ ಬೇರೆ, ರಾಜಕೀಯ ಬೇರೆ ಅಂತ ಕಿಡಿಕಾರಿದರು.
ತೆಗೆದುಕೊಳ್ಳದೇ ಇದ್ದಾಗ ಬೆಂಗಳೂರಿನಿಂದ ಮೈಸೂರಿನವರೆಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ಸರಿಯಾದ ರೀತಿಯಲ್ಲಿ ನಾವ್ಯಾತಿಗೆ ಬೆಂಬಲ ಕೊಡಬೇಕು? ರಾಜಕಾರಣ ಮಾಡೋದು ಬೇರೆ, ಚುನಾವಣೆಗಳು ಬಂದಾಗ ಬೇರೆ, ಒಟ್ಟಿಗೆ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧನೆ ಏನು ಮಾಡ್ತೀವಿ? ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ? ಇದು ನನ್ನ ಮನಸ್ಸಿಗೂ ನೋವಾಗಿದೆ. ಯಾವ ರೀತಿ ನಡ್ಕೊಂಡಿದ್ದಾರೆ ಇವರು. ಈ ಪಾದಯಾತ್ರೆಯನ್ನ ಕಾರ್ಯಕ್ರಮದ ಮುಖ್ಯಸ್ಥರುಗಳನ್ನು ಯಾರು ಮಾಡ್ಕೊಂಡಿದ್ದಾರೆ? Who is that Preetham Gowda? ದೇವೇಗೌಡರ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂಥವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ.
ನನಗೂ ಸಹಿಸ್ಕೊಳ್ಳಿಕ್ಕೆ ಒಂದು ಇತಿಮಿತಿ ಇದೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚಲಿಕ್ಕೆ? ಇಂಥವ್ರನ್ನ ನನ್ನನ್ನು ಸಭೆ ಕರೀತಾರೆ, ಅವ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ಕರೀತಾರೆ ನನ್ನನ್ನು. ನಮ್ಮ ಕುಟುಂಬಕ್ಕೆ ವಿಷ ಆಗ್ತಕ್ಕಂಥವ್ರನ್ನ ಜೊತೆಲಿ ಕೂರಿಸ್ಕೊಂಡು ಇವತ್ತು ಇದಕ್ಕೆ ನಮ್ಮ ಬೆಂಬಲ ಕೇಳ್ತಾರ. ಗೊತ್ತಿಲ್ಲ ಅವರಿಗೆ ಅಲ್ಲಿ ಏನೇ ಆಗಿದೆ ಅಂತ ಹಾಸನದಲ್ಲಿ, ಯಾರಿದಕ್ಕೆ ಕಾರಣ
ಪಾದಯಾತ್ರೆಯಲ್ಲಿ ಭಾಗಿಯಾಗಬಾರದು ಎಂದು ಜಿಟಿ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ಕೋರ್ ಕಮಿಟಿ ಬೆಂಗಳೂರಿನಲ್ಲಿ ಮಂಗಳವಾರ ತೀರ್ಮಾನ ಮಾಡಿದೆ. ಬಿಜೆಪಿ ನಾಯಕರು ಪಾದಯಾತ್ರೆ ಮಾಡಬೇಕು ಎಂದು ನಿರ್ಧಾರ ಕೈಗೊಂಡು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಪಾದಯಾತ್ರೆಗೆ ಇದು ಸೂಕ್ತ ಸಂದರ್ಭವಲ್ಲ ಎನ್ನುವ ಕಾರಣಕ್ಕೆ ನಾವು ಈ ಪಾದಯಾತ್ರೆಯಿಂದ ಹಿಂದೆ ಸರಿಯುತ್ತಿದ್ದೇವೆ ಅಂತ ಹೇಳಿದರು. ಈ ಪಾದಯಾತ್ರೆಯಿಂದ ರಾಜ್ಯದ ಜನರಿಗೆ ಆಗುತ್ತಿರುವ ಲಾಭವಾದರೆ ಏನು? ಇಲ್ಲಿ ಕಾನೂನು ಹೋರಾಟ ಮಾಡುವುದು ಮುಖ್ಯ, ಕೇವಲ ರಾಜಕೀಯವೇ ನಮಗೆ ಇಲ್ಲಿ ಮುಖ್ಯವಲ್ಲ. ಹೀಗಾಗಿ ನಾವು ಪಾದಯಾತ್ರೆಗೆ ನೈತಿಕ ಬೆಂಬಲವನ್ನು ನೀಡುವುದಿಲ್ಲ. ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದಿದ್ದಾಗ ಯಾಕೆ ಬೆಂಬಲ ಕೊಡಬೇಕು ಅಂತ ಅವರು ಖಾರವಾಗಿ ಪ್ರಶ್ನಿಸಿದರು.
ಆಗ್ತಿದೆ ನೋಡ್ತಾ ಇಲ್ವಾ? ಇಷ್ಟೆಲ್ಲ ಕಂಡು ಕಂಡು ನಾವು ಇಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಪ್ರಕರಣ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಜನಸಾಮಾನ್ಯರ ಮನಸ್ಸಿನಲ್ಲಿ ಏನಾಗ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ. ಜನರ ಒಂದು ಭಾವನೆಗಳು ಇವತ್ತು ಅವರ ನೋವಿಗೆ ನಾವು ಸ್ಪಂದಿಸಬೇಕಾದಂಥದ್ದೇನಿದೆ, ಇಂಥ ಸಂದರ್ಭದಲ್ಲಿ ರಾಜಕೀಯವೇ ನಮಗೆ ಪ್ರಾಮುಖ್ಯ ಅಲ್ಲ. ಇವತ್ತು ನಮಗೆ ಹಲವಾರು ಕುಟುಂಬಗಳು ಬೀದಿಗೆ ಬಂದಿದ್ದಾವೆ. ನೂರಾರು ಹಳ್ಳಿಗಳು ಉತ್ತರ ಕರ್ನಾಟಕದಲ್ಲಿ ಜಲಾವೃತವಾಗಿವೆ. ಇಂಥ ಸಂದರ್ಭದಲ್ಲಿ ನಾವು 10 ದಿವಸ ಪಾದಯಾತ್ರೆ ಹೋದರೆ ಅದು ಯಾರು ಮೆಚ್ತಾರೋ ಗೊತ್ತಿಲ್ಲ ನಮಗೆ.
ಈ ಸಂದರ್ಭದಲ್ಲಿ ಕೋಲಾರ ಸಂಸದ ಮಲ್ಲೇಶ್ ಬಾಬು, ಶ್ರೀನಿವಾಸಪುರ ಶಾಸಕ GK Venkatashivareddy ಸೇರಿದಂತೆ ಸಚಿವರ ಜೊತೆಯಲ್ಲಿ ಇತರರಿದ್ದರು.
ಕೃಷ್ಣರಾಜಪೇಟೆ ಪಟ್ಟಣದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಥಮ ವರ್ಷದ ಪಿಯುಸಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಸ್ವಾಗತ ಸಮಾರಂಭ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಜೆಎನ್ ರಾಮಕೃಷ್ಣೇಗೌಡ ಅವರು ಕೃಷ್ಣರಾಜಪೇಟೆ ಪಟ್ಟಣದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಥಮ ವರ್ಷದ ಪಿಯುಸಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಸ್ವಾಗತ ಸಮಾರಂಭ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಗೌರವಿಸಿ ಮಾತನಾಡಿ, ವಿದ್ಯೆಯ ಜ್ಞಾನದ ಬೆಳಕಿನ ಶಕ್ತಿಯು ಸಾಧಕರ ಸ್ವತ್ತೇ ಹೊರತು ಸೋಮಾರಿಗಳ ಸ್ವತ್ತಲ್ಲ. ಆದ್ದರಿಂದ ವಿದ್ಯಾರ್ಥಿಗಳು ಇಷ್ಟಪಟ್ಟು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿ ಗುರಿ ಸಾಧನೆ ಮಾಡುವ ಮೂಲಕ ತಮ್ಮ ತಂದೆ ತಾಯಿಗಳಿಗೆ ಹಾಗೂ ಗುರು ಹಿರಿಯರಿಗೆ ಕೀರ್ತಿ ತರಬೇಕು ಎಂದು ಮನವಿ ಮಾಡಿದರು. ವಿದ್ಯಾರ್ಥಿನಿಯರು ನೀಡಿದ ಭರತನಾಟ್ಯ ಪ್ರದರ್ಶನವು ಸಾರ್ವಜನಿಕರು ಹಾಗೂ ಅತಿಥಿಗಳನ್ನು ರಂಜಿಸಿತು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ ಪ್ರಸಾದೇಗೌಡ, ವ್ಯವಸ್ಥಾಪಕ ರಾಮಚಂದ್ರ, ಪತ್ರಕರ್ತ ಸೈಯದ್ ಖಲೀಲ್ ಸೇರಿದಂತೆ ವಿದ್ಯಾರ್ಥಿಗಳ ಪೋಷಕರು ಭಾಗವಹಿಸಿದ್ದರು.
ಮಂಡ್ಯ ತಾಲೂಕಿನ ಹಳೆಬೂದನೂರಿನ ಮಂಗಯ್ಯ ನಗರದಲ್ಲಿ 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡುತ್ತಿರುವ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ವೀಕ್ಷಿಸಿದರು. ಮಂಡ್ಯ ತಾಲೂಕಿನ ಹಳೆಬೂದನೂರಿನ ಮಂಗಯ್ಯ ನಗರದಲ್ಲಿ 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡುತ್ತಿರುವ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಶಾಸಕ ಪಿ ರವಿಕುಮಾರ್ ಗಣಿಗ ವೀಕ್ಷಿಸಿದರು. ಬುಧವಾರ ಬೆಳಗ್ಗೆ ಗ್ರಾಮಕ್ಕೆ ಆಗಮಿಸಿದ ಶಾಸಕರನ್ನ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಸ್ವಾಗತಿಸಿದರು. ಇದೇ ವೇಳೆ ಶ್ರೀ ಮಾರಿಯಮ್ಮ ದೇವಾಲಯದ ಕರಗ ಮಹೋತ್ಸವದ ಹಿನ್ನೆಲೆಯಲ್ಲಿ ದೇವಾಲಯಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಬಡಾವಣೆಯಲ್ಲಿ ಸಂಚರಿಸಿ ಕಾಮಗಾರಿ ವೀಕ್ಷಣೆ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕರು, ಜಲಜೀವನ್ ಮಿಷನ್ ಕಾಮಗಾರಿ ಗುತ್ತಿಗೆದಾರನಿಂದಾಗಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಒಂದು ವರ್ಷ ತಡವಾಗಿ ಆರಂಭವಾಗಿದೆ. ಸದ್ಯ ಕಾಮಗಾರಿ ಅನುಷ್ಠಾನಗೊಳಿಸಿ ರಸ್ತೆಯ ಇಕ್ಕೆಲಗಳಲ್ಲಿ ಜಲಜೀವನ್ ಕಾಮಗಾರಿ ಬಳಿಕ ಟೈಲ್ಸ್ ಅಳವಡಿಸಲಾಗುವುದು ಎಂದರು.
ಬೂದ್ನೂರಿನ ಮಂಗೈ ನಗರದಲ್ಲಿ ಕಳೆದ 20-25 ವರ್ಷದಿಂದ ರಸ್ತೆ ಇಲ್ಲದೆ ಸಾರ್ವಜನಿಕರು ಬಹಳ ತೊಂದರೆಯಲ್ಲಿದ್ದರು. ಈ ಭಾಗಕ್ಕೆ ಬಂದಾಗ ರಸ್ತೆ ಆಗಲೇಬೇಕು ಅಂತ ಹೇಳಿದಾಗ 80 ಲಕ್ಷದಲ್ಲಿ ಇವತ್ತು ಕಾಂಕ್ರೀಟ್ ರಸ್ತೆಯನ್ನು ಮಾಡಿದ್ದೀವಿ. ಇನ್ನು ಒಂದು 10-15 ದಿನದಲ್ಲಿ ಜನರ ಓಡಾಟಕ್ಕೆ ಅದು ಮುಕ್ತ ಆಗುತ್ತೆ. ಒಳ್ಳೆ ಕ್ವಾಲಿಟಿಯ ರಸ್ತೆ ಆಗಿದೆ. ಮತ್ತು ಇಲ್ಲಿ ಜಲ್ ಜೀವನ್ ಕಾಮಗಾರಿ ಕೂಡ ತಗೊಂಡಂಥ ಗುತ್ತಿಗೆದಾರರು ಇನ್ನೂ ಕೆಲಸ ಮಾಡಿಲ್ಲ. ಅದಕ್ಕೆ ನಮ್ಮವರು ಪಕ್ಕದಲ್ಲಿ ಜಾಗ ಬಿಟ್ಟು ಟೈಲ್ಸ್ ಹಾಕಿ ಇಟ್ಟಿದ್ದಾರೆ. ಅದು ಯಾವಾಗ ಅವ್ರು ಮಾಡ್ತಾರೆ ಆವಾಗ ಅದು ಆ ಟೈಲ್ಸ್ನ ತೆಗೆದು ಪೈಪ್ ಲೈನ್ ಹಾಕಿ ಮಾಡಬೇಕು. ಆ ಕಾಮಗಾರಿಯನ್ನು ಬೇಗ ಈ ಕಾಮಗಾರಿ ಇಷ್ಟು ದಿನ ಯಾಕೆ ಅಂದರೆ ಒಂದು ವರ್ಷ ಆಗಿತ್ತು ನಾವು ಫಂಡ್ ಹಾಕಿ ಜಲ್ ಜೀವನ್ ಕೆಲಸ ಆಗಲಿ ಅಂತೇಳಿ ನಾವು ಸುಮ್ಮನಿದ್ವಿ. ಅವ್ರು ಮಾಡ್ತೀವಿ ಮಾಡ್ತೀವಿ ಅಂತ ಇವತ್ತರೆಗೂ ಕೆಲಸ ಮಾಡಿಲ್ಲ. ಈಗ ನಾವು ರಸ್ತೆಯನ್ನು ಮಾಡಿದ್ವಿ. ಸಾರ್ವಜನಿಕರಿಗೆ ಮಳೆ ಬಂದಾಗ ತೊಂದರೆ ಆಗಬಾರ್ದು ಅಂತ ರಸ್ತೆಯನ್ನು ಮುಗಿಸಿದ್ವಿ.
ಈ ವೇಳೆ ಮನ್ಮುಲ್ ನಿರ್ದೇಶಕ ಉಂಡಹಳ್ಳಿ ಶಿವಪ್ಪ, ಮುಖಂಡರಾದ ಚಂದ್ರಶೇಖರ್, ಮಧು, ಅಂಕೇಶ್, ಚಿಕ್ಕಸಿದ್ದು, ಶಿವು, ಸೋಮು, ರಾಜು, ಕುಳ್ಳ ಮೊದಲಾದವರಿದ್ದರು. ಪ್ರವಾಹದಿಂದ ಲಕ್ಷಾಂತರ ಹೆಕ್ಟೇರ್ ಫಸಲು ನಾಶವಾಗಿದ್ದು ರೈತರ ಬದುಕು ಅತಂತ್ರವಾಗಿದೆ. ಆದರೂ ಸರ್ಕಾರಗಳು ಮತ್ತು ವಿರೋಧ ಪಕ್ಷಗಳು ರೈತರ ನೆರವಿಗೆ ಬರದೆ ಪರಸ್ಪರ ಕೆಸರೆರಚಾಟದಲ್ಲಿ ನಿರತವಾಗಿವೆ ಎಂದು ಕಾವೇರಿ ಹಿತರಕ್ಷಣಾ ಸಮನ್ವಯ ಸಮಿತಿಯ ಬೇಕರಿ ರಮೇಶ್ ಆಕ್ರೋಶ ವ್ಯಕ್ತಪಡಿಸಿದರು.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬೇಕರಿ ರಮೇಶ್, ಪ್ರವಾಹದಿಂದ ರೈತರು ಲಕ್ಷಾಂತರ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆದಿದ್ದ ಫಸಲುಗಳು ನಾಶವಾಗಿದ್ದು, ಇದರಿಂದಾಗಿ ರೈತರು ಕಂಗಾಲಾಗಿದ್ದಾರೆ ಅಂತ ಹೇಳಿದರು. ರೈತರ ಬದುಕು ನಾಶವಾಗುತ್ತಿದ್ದರೂ ಆಡಳಿತ ಮತ್ತು ವಿರೋಧ ಪಕ್ಷಗಳು ರೈತರ ನೆರವಿಗೆ ಧಾವಿಸುತ್ತಿಲ್ಲ, ಪರಸ್ಪರ ಆರೋಪ ಪ್ರತ್ಯಾರೋಪಗಳಲ್ಲಿ ಕಾಲ ಕಳೆಯುತ್ತಿದ್ದಾರೆ ಅಂತ ಕಿಡಿಕಾರಿದರು. ರಾಜಕೀಯ ಪಕ್ಷಗಳು ಆರೋಪ ಪ್ರತ್ಯಾರೋಪವನ್ನು ಕೈಬಿಟ್ಟು ರೈತರ ಸಂರಕ್ಷಣೆಗೆ ಮುಂದಾಗಬೇಕು, ಹೋರಾಟಗಳನ್ನು ಕೈಬಿಟ್ಟು ರೈತರ ಬದುಕಿಗೆ ನೆರವಾಗಬೇಕು ಅಂತ ಹೇಳಿದರು.
ಇವತ್ತು ಸರ್ಕಾರಿ ಯಾರ ಮೇಲೂ ನನಗೇನು ಆರೋಪ ಇಲ್ಲ. ಸರ್ಕಾರಿ ನೌಕರರಿಗೆ ಸವಲತ್ತಾದರೆ ಎಲ್ಲ ಕೊಡ್ತೀರಿ, TA DA ಪ್ರತಿಯೊಂದು ಮೂಲಭೂತ ಸೌಕರ್ಯ. ರೈತರಿಗೆ ಸಂಕಷ್ಟ ಆದಾಗ, ಬರ ಆದಾಗ ಎಲ್ಲ 2,000 3,000 ಕೊಟ್ಬಿಡ್ತೀವಿ. ಕೋಟ್ಯಾಂತರ ರೂಪಾಯಿ ಸಾಲ ಸೋಲ ಮಾಡಿ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಮತ್ತು ಮಲೆನಾಡಿನ ಬಾಂಧವರು ಸಂಕಷ್ಟದ ಸ್ಥಿತಿಲಿದ್ದಾರೆ.
ಹುಟ್ಟು ಬಟ್ಟೆಯಲ್ಲಿದ್ದಾರೆ. ಆ ಸಂಕಷ್ಟ ಪರಿಸ್ಥಿತಿಲಿದ್ರು ಕೂಡ ಇಲ್ಲೇನಾಗಿದೆ, ನಮ್ಮ ಸರ್ಕಾರಗಳು ಆರೋಪ ಇವ್ರ ಮೇಲೆ ಅವರು, ಅವ್ರ ಮೇಲೆ ಆರೋಪ, ಮೇಕೆದಾಟು ನೀನ್ ಮಾಡು, ಕಾವೇರಿ ನೀನ್ ಸಂರಕ್ಷಣೆ ಮಾಡು, ನೀ ಮೂಡ ಹಗರಣ ಇದು ಮಾಡಿ, ಆರೋಪ ಮಾಡೋದು ಬೇಡ ಅಂತೆಲ್ಲ ಹೋರಾಟ ಮಾಡಿ. ನೀವೆಲ್ಲರೂ ಈ ಹೋರಾಟವನ್ನ ನಿಲ್ಲಿಸಿ ನಮ್ಮ ರೈತ ಬಾಂಧವರು ನೆರವಿಗೆ ಬರಬೇಕು. ಬರೀ IAS officer ಅಧಿಕಾರಿಗಳು ಏನೋ ಒಂದಿಷ್ಟು ನೋಡ್ತಾರೆ, ಹೊಂಟೋಯ್ತಾರೆ ಅಷ್ಟೇ. ನಮಗೆ ಸಂಪೂರ್ಣವಾಗಿ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ ರೈತ ಬಾಂಧವರಿಗೆ. ಇವತ್ತು ರೈತ ಏನಾರ ಬೆಳೆದು ಅನ್ನವನ್ನ ನಮ್ಗೆ ಕೊಡದೇ ಇದ್ರೇನು ಏನು ಮಣ್ಣು ತಿನ್ನೋಕ್ಕಾಗತ್ತಾ ನಾವು? ಆ ಪರಿಸ್ಥಿತಿ ಇದೆ. ಅಲ್ಲಿ ಗೋಳು ಹೇಳೋರು ಕೇಳೋರು ಇಲ್ಲ. ಅದಕ್ಕೋಸ್ಕರ ಸರ್ಕಾರ ಗಂಭೀರವಾಗಿ ತಗೊಂಡು, ನೀವು ಡೆಲ್ಲಿಗೆ ನಾಳಿದ್ದು ಹೋಗಿ ಏನು ತೊಂದರೆ ಇಲ್ಲ, ಅರ್ಜೆಂಟ್ ಡೆಲ್ಲಿಗೆ ಏನು ಬೇಕಾಗಿಲ್ಲ. ಎಲ್ಲರೂ ಕೂಡ ಕೇಂದ್ರ ಸರ್ಕಾರ ಮೇಲೆ ಒತ್ತಡ ತಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ರೈತರ ನೆರವಿಗೆ ನಿಲ್ಲಬೇಕು ಅಂತೇಳಿ ಸಮಸ್ತ ರೈತರ ಪರವಾಗಿ ಕಾವೇರಿ ಹಿತರಕ್ಷಣಾ ಸಮನ್ವಯ ಸಮಿತಿ ಆಗ್ರಹ ಮಾಡ್ತದೆ.
ರೈತ ಮುಖಂಡರಾದ ಆಡ್ಯ ರಮೇಶ್ ರಾಜು ಮಾತನಾಡಿ, ರೈತ ಉತ್ಪಾದಿಸಿದ ಹಾಲಿನ ಬೆಲೆಯನ್ನು ಹೆಚ್ಚಿಸುವ ಬದಲು ಇಳಿಕೆ ಮಾಡಲಾಗಿದೆ. ಹಲವಾರು ತಿಂಗಳುಗಳಿಂದ ಹಾಲಿನ ಪ್ರೋತ್ಸಾಹಧನವನ್ನು ನೀಡಿಲ್ಲ. ವಿದ್ಯುತ್ ಶಕ್ತಿ ವಿಷಯದಲ್ಲಿ ರೈತನಿಗೆ ದೊಡ್ಡ ಆಘಾತ ಎದುರಾಗಿದ್ದು, ಅಕ್ರಮ ಸಕ್ರಮದಲ್ಲಿ ಹಣ ಕಟ್ಟಿದ್ದರೆ 17,000 ರೂಪಾಯಿಗೆ ವಿದ್ಯುತ್ ಸಂಪರ್ಕ ಪಡೆಯಬಹುದಾಗಿತ್ತು. ಆದರೆ ಈಗ 4 ಲಕ್ಷ ವೆಚ್ಚವಾಗುತ್ತಿದೆ. ಜೊತೆಗೆ ಸ್ಟಾಂಪ್ ಡ್ಯೂಟಿ ಶುಲ್ಕವನ್ನು ಹೆಚ್ಚಿಸಲಾಗಿದ್ದು, ಇದು ರೈತರಿಗೆ ಮಾಡಿದ ಅನ್ಯಾಯ ಅಂತ ಹೇಳಿದರು. ಆಳುವ ಸರ್ಕಾರ ರೈತ ವಿರೋಧಿ ನೀತಿ ಅನುಸರಿಸಿದ್ದು, ಕೂಡಲೇ ಹಾಲಿನ ದರ ಹೆಚ್ಚಿಸಬೇಕು, ಪ್ರೋತ್ಸಾಹ ಧನ ವಿತರಿಸಬೇಕು, ಈ ಹಿಂದಿನಂತೆ ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು, ಸ್ಟಾಂಪ್ ಡ್ಯೂಟಿ ವೆಚ್ಚ ಕಡಿಮೆ ಮಾಡಬೇಕು ಅಂತ ಒತ್ತಾಯಿಸಿದರು.
ಆದ್ರೆ ಕಿಸಾನ್ ಸಮ್ಮಾನ್ ಯೋಜನೆ ಅಂತ ಒಂದು 4,000 ಒಂದು ಯೋಜನೆಯನ್ನ ತೆಗೆದ ಮೇಲೆ ರೈತನಿಗೆ ನೇರವಾಗಿ ಅಕೌಂಟ್ ಬರ್ತಕ್ಕಂಥ ಇನ್ನೊಂದು ಪರ್ಯಾಯ ಯೋಜನೆ ರೂಪಿಸ್ಬೋದಲ್ಲ. ರೈತ ವಿದ್ಯಾರ್ಥಿ ನಿಧಿ ಕಿತ್ಕೊಂಡ ಮೇಲೆ ಅದು ಪರ್ಯಾಯವಾಗಿ ಇನ್ನೊಂದು ಯೋಜನೆ ರೂಪಿಸ್ಬೇಕಲ್ಲ. ಅದೇ ರೀತಿ ಡೀಸೆಲ್ ಸಹಾಯಧನ ಕಿತ್ಕೊಂಡ ಮೇಲೆ ಅದು ಪರ್ಯಾಯವಾಗಿ ಇನ್ನೊಂದು ಉಪಯೋಗಿಸ್ಬೇಕಲ್ಲ. ಒಬ್ಬ ರೈತನಿಗೆ 20,000 ರೂಪಾಯಿನಲ್ಲಿ ಇಡೀ ವಿದ್ಯುದೀಕರಣ ಆಗ್ತಿತ್ತು, ಅದನ್ನ 3ರಿಂದ 4 ಲಕ್ಷ ಖರ್ಚು ಮಾಡ್ತಾನೆ ರೈತ, ಅದು ಪರ್ಯಾಯವಾಗಿ ಇನ್ನೊಂದು ಏನಾದ್ರು ಮಾಡ್ಬೇಕಿತ್ತಲ್ಲ. ಹೀಗೆ ಹಲವಾರು ವಿಷಯಗಳನ್ನ ನೋಡಿದಾಗ ಇವ್ರಿಗೆ ಎಲ್ಲೋ ಕಡೆ ರೈತರಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂತ ಒಂದು ಅಂಶ ಏನಾದ್ರು.
ಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಬಸವರಾಜು, ಅಶೋಕ್ ಜಯರಾಮ್ ಸೇರಿದಂತೆ ಇತರರಿದ್ದರು.
ಮಳವಳ್ಳಿ ತಾಲೂಕಿನ ಕಿರುಗಾವಲು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರಾತ್ರಿ ವೇಳೆ ಮನೆ ಬೀಗ ಮುರಿದು ಕಳ್ಳತನ ಮಾಡುತ್ತಿದ್ದ ಖದೀಮ ಆರೋಪಿಗಳನ್ನು ಮಾಲು ಸಮೇತ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಆರೋಪಿಗಳಿಂದ ಸುಮಾರು 47 ಲಕ್ಷ ರೂಪಾಯಿ ಮೌಲ್ಯದ ಒಡವೆಗಳನ್ನು ವಶಕ್ಕೆ ಪಡೆಯಲಾಗಿದೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಆರೋಪಿಗಳು ಕಳ್ಳತನ ಮಾಡಿದ್ದ ಮಾಲುಗಳ ಸಹಿತ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಾಲದಂಡೆ ರವರು,
ಮಂಡ್ಯ ಜಿಲ್ಲೆಯ ಕಿರುಗಾವಲು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ 10/3/2024ರಂದು ಒಬ್ಬರು ಫಿರ್ಯಾದಿ ಕಮಲಮ್ಮ ಅಂತೇಳಿ ಇವರು ಠಾಣೆಗೆ ಹಾಜರಾಗಿ ಇವರು ತಮ್ಮ ಕುಟುಂಬ ಸಮೇತ ಮನೆಯವರೆಲ್ಲರೂ ಬೆಂಗಳೂರಿಗೆ ಹೋದಾಗ ಅವರ ಮನೆಯ ಬೀಗವನ್ನು ಒಡೆದು ಗಾಡ್ರೇಜಿನಲ್ಲಿಟ್ಟಿರುವ ಸುಮಾರು 55 ಗ್ರಾಂ ಚಿನ್ನದ ಆಭರಣ ಮತ್ತು 80,000 ರೂಪಾಯಿ ಹಣವನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಅಂತೇಳಿ ದೂರನ್ನು ನೀಡಿದ ಆಧಾರದ ಮೇಲೆ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು.
ಮಳವಳ್ಳಿ ತಾಲೂಕಿನ ಕಿರುಗಾವಲು ಸಂತಮಾಡದಲ್ಲಿ ವಾಸವಾಗಿದ್ದ ಕಮಲಮ್ಮ ಲೇಟ್ ಮರಿಸಿದ್ದೇಗೌಡ ಎಂಬುವವರು 9/3/2024ರಂದು ತಮ್ಮ ಮನೆಗೆ ಬೀಗ ಹಾಕಿಕೊಂಡು ಕುಟುಂಬ ಸಮೇತ ಬೆಂಗಳೂರಿಗೆ ಹೋಗಿದ್ದು, 10/3/2024ರಂದು ವಾಪಸ್ಸು ಮನೆಗೆ ಬಂದು ನೋಡಿದಾಗ ಮನೆಯ ಮುಂದಿನ ಬಾಗಿಲಿನ ಮತ್ತು ಬೆಡ್ರೂಮ್ನಲ್ಲಿದ್ದ ಗಾಡ್ರೇಜ್ ಬೀರುವಿನ ಬಾಗಿಲು ಮುರಿದು ಆಯುಧದಿಂದ ಮೀಟಿ ಬೀರುವಿನ ಒಳಗಡೆ ಇದ್ದ 55 ಗ್ರಾಂ ತೂಕದ ಚಿನ್ನದ ಒಡವೆಗಳು ಮತ್ತು 80,000 ರೂಪಾಯಿ ಹಣವನ್ನು ಯಾರೋ ಕಳ್ಳರು ಕಳವು ಮಾಡಿಕೊಂಡು ಹೋಗಿದ್ದಾರೆ ಅಂತ ದೂರು ನೀಡಿದ್ದರು. ಆರೋಪಿಗಳ ಪತ್ತೆಗೆ ಪೊಲೀಸ್ ಅಧೀಕ್ಷಕರುಗಳಾದ ತಿಮ್ಮಯ್ಯ, ಗಂಗಾಧರ ಸ್ವಾಮಿ ಹಾಗೂ ಮಳವಳ್ಳಿ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷರಾದ ಕೃಷ್ಣಪ್ಪರವರ ಮಾರ್ಗದರ್ಶನದಲ್ಲಿ ಹಲಗೂರು ವೃತ್ತ ನಿರೀಕ್ಷಕ ಶ್ರೀಧರ್ ಹಾಗೂ ರವಿಕುಮಾರ್, ಅಶೋಕ್, ಮಹೇಂದ್ರ ಅಪರಾಧ ಪತ್ತೆ ದಳ ತಂಡದ ಸಿಬ್ಬಂದಿಯಿಂದ ವಿಶೇಷ ತಂಡವನ್ನು ರಚನೆ ಮಾಡಲಾಗಿತ್ತು.
ಇದಾದ ನಂತರದಲ್ಲಿ ಸಹಿತ ಮತ್ತು ಮೊದಲು ಸುಮಾರು 9-10 ತಿಂಗಳಿನಿಂದ ಈ ಒಂದು ಪ್ರದೇಶದಲ್ಲಿ ಅಂದರೆ ಮಳವಳ್ಳಿ, ಹಲಗೂರು, ಮದ್ದೂರು ಈ ಒಂದು ಭಾಗದಲ್ಲಿ ಇದೇ ಥರದ ಸಾಕಷ್ಟು ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದವು.
ತನಿಖಾ ತಂಡ ಬೀಸಿದ ಬಲೆಗೆ ಖದೀಮರಾದ ಶೇಖರ್, ಕೃಷ್ಣ, ವೆಂಕಟೇಶ್ ಎಂಬುವರು ಬಂದಿಗಳಾಗಿದ್ದಾರೆ. ಈ ಆರೋಪಿಗಳು ಕಳೆದ 30 ವರ್ಷಗಳಿಂದಲೂ ಕೂಡ ಇದೇ ಕಳ್ಳತನ ಮಾಡಿಕೊಂಡು ಬರ್ತಿದ್ದರು ಅಂತ ಹೇಳಲಾಗಿದೆ. ಒಟ್ಟಾರೆ ಕಳ್ಳತನವಾಗಿದ್ದ 670 ಗ್ರಾಂ ತೂಕದ ಚಿನ್ನದ ಒಡವೆಗಳು ಮತ್ತು 170 ಗ್ರಾಂ ತೂಕದ ಬೆಳ್ಳಿ ಹಾಗೂ ಕೃತ್ಯಕ್ಕೆ ಬಳಸಿದ್ದ KA 02 JV 3699 ನೋಂದಣಿ ಸಂಖ್ಯೆಯ TVS XL ಮೊಪೆಡನ್ನು ಕೂಡ ವಶಕ್ಕೆ ಪಡಿಸಿಕೊಳ್ಳಲಾಗಿದೆ.
ಈ ಎಲ್ಲ ಕಳ್ಳತನದ ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ನಮ್ಮ ಅಡಿಷನಲ್ SP ರವರ ಒಂದು ಮಾರ್ಗದರ್ಶನದಲ್ಲಿ DSP Malavalli Krishnappa ಅವರ ಒಂದು ನೇತೃತ್ವದ ತಂಡ ಶ್ರೀಧರ್ CPI Halagur ಮತ್ತು 3 ಠಾಣೆಗಳ ಕ್ರೈಮ್ ಸಿಬ್ಬಂದಿಯವರ ಒಂದು ತಂಡಗಳನ್ನು ನಾವು ರಚಿಸಿ ಈ ಎಲ್ಲ ಕೇಸ್ಗಳನ್ನು ಪತ್ತೆಯಾಗಿ ವಿಚಾರಣೆ ಮಾಡಲಾಗಿ ಒಟ್ಟು ನಮ್ಮ ಜಿಲ್ಲೆಯ ಒಟ್ಟು 14 ಪ್ರಕರಣಗಳಲ್ಲಿ ಬೇಕಾದಂಥ ಆಭರಣಗಳನ್ನು ಇವರು ಕಳ್ಳತನ ಮಾಡಿಕೊಂಡು ಹೋಗಿರೋದು ಪತ್ತೆಯಾಗಿದ್ದು, ಅದರದ್ದಾದಾದ ಮೇಲೆ ಇವರಿಂದ ಒಟ್ಟು 670 ಗ್ರಾಮದ ಚಿನ್ನದ ಆಭರಣ, 170 ಗ್ರಾಮದ ಬೆಳ್ಳಿ ಆಭರಣ ಮತ್ತು ಒಂದು ಬೈಕ್ ಸೇರಿದಂತೆ ಒಟ್ಟು 47 ಲಕ್ಷ ಮೌಲ್ಯದ ವಸ್ತುಗಳನ್ನು ಇವರಿಂದ ನಾವು ವಶಪಡಿಸಿಕೊಂಡಿದ್ದೀವಿ.
ಪತ್ತೆ ಕಾರ್ಯದಲ್ಲಿ ಪಾಲ್ಗೊಂಡ ಪೊಲೀಸರಿಗೆ SP ಅವರು ಅಭಿನಂದನೆ ತಿಳಿಸಿದ್ದಾರೆ. ಗೋಷ್ಠಿಯಲ್ಲಿ ASP Thimmaiah, CE Gangadhara Swamy, Malavalli ಉಪವಿಭಾಗದ ಕೃಷ್ಣಪ್ಪ, ಹಲಗೂರು ವೃತ್ತ ನಿರೀಕ್ಷಕ ಶ್ರೀಧರ್ ಸೇರಿದಂತೆ ಇತರರಿದ್ದರು.
ಈ ಕಳ್ಳರು 3 ಜನರು ವಯಸ್ಸಾದವರು, ಅಂದರೆ 50, 54, 52 ಮತ್ತು 65 ವಯಸ್ಸುಳ್ಳವರು. ಇವರು ಕಳೆದ 30 ವರ್ಷದಿಂದ ಸಹಿತ ಇದೇ ಥರದ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾದವರು. ಇವರ ಮೇಲೆ 40ಕ್ಕೂ ಹೆಚ್ಚು ಪ್ರಕರಣಗಳು ಹಿಂದೆಯೂ ಸಹಿತ ದಾಖಲಾಗಿವೆ ನಮ್ಮ ಜಿಲ್ಲೆ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ. ಇವರು ಹಂದಿ ಒಂದು ಮೇಯಿಸುವ ಮತ್ತು ಹಂದಿ ಸಾಕುವ ಒಂದು ವ್ಯಾಪಾರ ಮಾಡಿಕೊಂಡು ಅದರ ಜೊತೆ ಈತ ಈ ಥರ ಕಳ್ಳತನಗಳನ್ನು ಮಾಡ್ತಾ ಇರೋದು ನಮ್ಮ ವಿಚಾರಣೆಯಲ್ಲಿ ಕಂಡು ಬಂದಿದೆ. ಇಲ್ಲ, ಅಂದರೆ ಬೇರೆ ಬೇರೆ ಪ್ರಕರಣದಲ್ಲಿ ಬೇರೆ ಬೇರೆ ಉಪಯೋಗಿಸಿರ್ಬೋದು, ಬಟ್ ನಾವು ಅರೆಸ್ಟ್ ಮಾಡಿದಾಗ ಅವ್ರ ಕಡೆ ಇದೊಂದು ಸಿಕ್ಕಿತ್ತು. ಇನ್ನೂ ತನಿಖೆ ಮಾಡಬೇಕಾಗಿದೆ. ಇನ್ನೂ ಅವರು ಯಾವ್ಯಾವ ಕೃತ್ಯದಲ್ಲಿ ಯಾವ್ಯಾವ ಬೈಕ್ ಬಳಸಿದ್ರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇನ್ನು ಮುಂದಿನ ದಿನಗಳಲ್ಲಿ.
ಡಾಕ್ಟರ್ ರಾಮ ಮನೋಹರ ಲೋಹಿಯಾ ವಿಚಾರ ವೇದಿಕೆ ಬೆಂಗಳೂರು ಇವರ ಆಶ್ರಯದಲ್ಲಿ ಆಗಸ್ಟ್ 3ರಂದು ಮಳವಳ್ಳಿಯ ಶಾಂತಿ ಕಾಲೇಜಿನ ಆವರಣದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಎಂದು ವೇದಿಕೆಯ ರಾಜ್ಯ ಕಾರ್ಯದರ್ಶಿ ರಮೇಶ್ ಚಂದ್ರ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ರಮೇಶ್ ರವರು, ಉದ್ಯೋಗ ಮೇಳದಲ್ಲಿ 50 ಕಂಪನಿಗಳು ಭಾಗವಹಿಸಲಿದ್ದು 5,000 ಮಂದಿಗೆ ಉದ್ಯೋಗಾವಕಾಶ ಸಿಗಲಿದೆ ಎಂದರು. ಆಗಸ್ಟ್ 3ರಂದು ಬೆಳಗ್ಗೆ 9 ಗಂಟೆಗೆ ಮೇಳ ನಡೆಯಲಿದ್ದು, SSLC, PUC, ಐಟಿಐ, ಡಿಪ್ಲೊಮೊ, ಸ್ನಾತಕೋತ್ತರ ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಇಂಜಿನಿಯರ್ ಪದವಿ ಸೇರಿದಂತೆ ಇನ್ನಿತರ ಪದವೀಧರರು ಮೇಳದಲ್ಲಿ ಭಾಗವಹಿಸಬಹುದು ಅಂತ ವಿವರಣೆ ನೀಡಿದರು. ಮೇಳ ನಡೆಯುವ ಸ್ಥಳದಲ್ಲಿಯೇ ಉದ್ಯೋಗ ಆಕಾಂಕ್ಷಿತರ ಹೆಸರನ್ನು ನೋಂದಣಿ ಮಾಡಿಕೊಳ್ಳಲಾಗುವುದು ಎಂದು ತಿಳಿಸಿದ ಅವರು, manufacturing, health care, machine operator, restaurant, banking, finance, information technology ಸೇರಿದಂತೆ ಇನ್ನಿತರ ಕ್ಷೇತ್ರಗಳಲ್ಲಿ ಉದ್ಯೋಗಾವಕಾಶ ಸಿಗಲಿದೆ. ಆದ ಕಾರಣ ನಿರುದ್ಯೋಗಿ ಪದವೀಧರರು ಈ ಸಮ್ಮೇಳನದ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು.
ಸುಮಾರು ಜನ ಬಂದು ಅಲ್ಲೇ ಸರ್ ನನಗೆ ಯಾಕೋ ರಿಜೆಕ್ಟ್ ಮಾಡ್ಬಿಟ್ರು ಅನ್ಸುತ್ತೆ, ನನಗೆ ಕೆಲಸ ಸಿಗಲ್ಲ ಅನ್ಸುತ್ತೆ, ಏನಾದರೂ ಮಾಡಿ ಸರ್ ಅಂತ. ಅದಕ್ಕೆ ಈ ಬಾರಿ ಒಂದು ಸ್ವಲ್ಪ ಜಾಸ್ತಿ ಕಂಪನಿಗಳನ್ನ, ಸುಮಾರು 50ರಿಂದ 60 ಕಂಪನಿಗಳು ಬರ್ತವೆ ಈ ಉದ್ಯೋಗ ಮೇಳದಲ್ಲಿ. ಯಾರಿಗೆ ಅರ್ಹತೆ ಇದೆ, ಕನ್ನಡ ಮಾತಾಡಿದ್ರು ಡ್ರೈವರ್ ಆಗ್ಬೋದು, ಆಮೇಲೆ ವಿಶೇಷವಾಗಿ ಅಂಗವಿಕಲರಿಗೆ ಉದ್ಯೋಗ ನೀಡುವಂಥ ಕಂಪನಿಗಳು ಮುಂದೆ ಬಂದಿವೆ, ಸುಮಾರು ಕಂಪನಿಗಳು. ಇದರ ಸದುಪಯೋಗ ಪಡಿಸ್ಕೊಂಡು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಆಗ್ಬೋದು, ಅಕ್ಕಪಕ್ಕ ಜಿಲ್ಲೆ ಆಗ್ಬೋದು, ಇದೆಲ್ಲ ಇದ್ರ ಸದುಪಯೋಗ ಪಡಿಸ್ಕೊಂಡು ಮಳವಳ್ಳಿ ಶಿವಣ್ಣ ಸಾಹೇಬರ ಆಶಯ ಏನಿದೆ ಅದನ್ನು ಸ್ವಲ್ಪ ಎಲ್ಲರೂ ಸೇರಿ ಈಡೇರ್ಸೋಣ ಅಂತ ಅನ್ನೋದು ಈ ಉದ್ಯೋಗ ಮೇಳದ.
ಉದ್ಯೋಗ ಮೇಳದಲ್ಲಿ ಸ್ಕಿಲ್ ಇಲ್ಲ ಅಂತ ಹೇಳಿ ಕೆಲವರು ವಾಪಸ್ ಕಳಿಸ್ತಾರೆ.
ನಾವು ಒಂದ್ಸಲ ಶಿವಣ್ಣ, ನಾನು ಆ ಚರ್ಚೆಯಲ್ಲಿ ಇದ್ದೆ, ಸಾಹೇಬರು ರೋಷನ್ ಆಗ್ಬೋದು, ಕನ್ನಡ ಮಾತಾಡಿದ್ರು ಕೂಡ ಅವ್ರನ್ನ ರಿಜೆಕ್ಟ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಮಾಡಬೇಡಿ, ಅವರಿಗೆ ಸ್ಥಳದಲ್ಲೇ ನೀವು ಪ್ರಮಾಣ ಇದು ಏನು ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಡಬೇಕು, ಆಫರ್ ಲೆಟ್ರ್ ಕೊಡಬೇಕು, ಯಾರನ್ನೂ ರಿಜೆಕ್ಟ್ ಮಾಡಿ ಅವ್ರನ್ನ ನಿರಾಸೆ ಮಾಡಬೇಡಿ ಅಂತ. ಯಾಕಂದ್ರೆ ಎಲ್ಲರೂ ಆಸೆಯಿಂದ ಬಂದಿರ್ತಾರೆ, ಪಾಪ ಕೆಲಸಗಳು ಬಿಟ್ಟು ಬಂದಿರ್ತಾರೆ. ಆದ್ರೆ ಏನಂದ್ರೆ ನಾನು ಉದ್ಯೋಗಾಕಾಂಕ್ಷಿಗಳ ಹತ್ರ ನಾನು ಒಂದೇ ಒಂದು ರಿಕ್ವೆಸ್ಟ್, ಮನವಿ ಏನಂತಂದ್ರೆ, ದಯವಿಟ್ಟು ಎಲ್ಲರೂ ಬಂದು ಅಟೆಂಡ್ ಮಾಡಿ.
ಈಗ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋ ವ್ಯವಸ್ಥೆ
ಹೌದು, ಮಾಡುವಂಥದ್ದು ಏನೂ ಇಲ್ಲ. ಅಲ್ಲೇ ಒಂದು ಅರ್ಧ ಗಂಟೆ ಮುಂಚೆ ಬಂದ್ರೆ ಅದಕ್ಕೆ ಒಂದು ತಂಡ ಇರುತ್ತೆ
ಇಲ್ಲ, ಅದಿದ್ರೆ ತುಂಬಾ ಒಳ್ಳೇದಾಗ್ತಿತ್ತು. ಈಗ ಬೇರೆ ಡಿಸ್ಟಿಕ್ ಇಂದ ಬರೋರು ಅಲ್ಲೇ ರಿಜಿಸ್ಟರ್ ಮಾಡ್ಕೊಂಡು
ಸರ್. ಇವಾಗ ಏನಾಗಿದೆ ಅಂದ್ರೆ, ಇವಾಗ ತುಂಬಾ ಮಳೆ ಬರ್ತಾ ಇರೋದ್ರಿಂದ ಕೆಲವು ಟೈಮಲ್ಲಿ ಆನ್ಲೈನ್ ವ್ಯವಸ್ಥೆ ಇದೆ. ಸಪೋಸ್ ಆನ್ಲೈನ್ ಯಾರು ಮಾಡಿಲ್ಲ ಅಂದ್ಬಿಟ್ಟು ನಾವು ಬರಲ್ಲ ಅಂತ ಹೇಳ್ಬಿಡ್ತಾರೆ ಕೆಲವರೆಲ್ಲ. ಅದಕ್ಕೋಸ್ಕರನೇ ಹಾಫ್ ಅನ್ ಅವರ್ ಮುಂಚೆ ಬೇಗ ಬಂದ್ರೆ ಅಲ್ಲಿ ಒಂದು ತಂಡ ಇರುತ್ತೆ, ಅವರು ಅಲ್ಲೇ ಸ್ಥಳದಲ್ಲೇ ನೋಂದಾವಣೆ ಮಾಡಿಕೊಂಡು ಅಲ್ಲಿ ಅವರವರ ಅರ್ಹತೆಗೆ ತಕ್ಕಂತೆ ಅಲ್ಲಿ ನಾವು ಒಂದು ಇದಾಕಿರ್ತೀವಿ, ಅಲ್ಲಿಗೆ ಹೋಗಿ ಅವ್ರು ಇದು ಮಾಡ್ತಾರೆ.
ಏನೇನು ಡಾಕ್ಯುಮೆಂಟ್ಸ್?
ಗೋಷ್ಠಿಯಲ್ಲಿ ವೇದಿಕೆಯ ಪುಟ್ಟಬಸವಯ್ಯ, ಪ್ರಕಾಶ್, ರೋಷನ್, ಸೋಮಶೇಖರ್ ಉಪಸ್ಥಿತರಿದ್ದರು.
ಮಂಡ್ಯ ನಗರದ ಮಾಜಿ ಪುರಸಭೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬದುಕು ಬೆಳಕು ಸೇವಾ ಸಮಿತಿ ಅಖಿಲ ಕರ್ನಾಟಕ ಸಿರಿಗನ್ನಡ ಪ್ರತಿಷ್ಠಾನದ ವತಿಯಿಂದ ಕೆವಿ ಶಂಕರಗೌಡ ಜನ್ಮದಿನಾಚರಣೆ ಅಂಗವಾಗಿ ಪ್ರಬಂಧ ಸ್ಪರ್ಧೆ, ಬಹುಮಾನ ವಿತರಣೆ ಮತ್ತು ಕೆವಿ ಶಂಕರಗೌಡ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಕಾರ್ಯಕ್ರಮವನ್ನು ಬೆಳಕು ಸೇವಾ ಸಮಿತಿ ಅಧ್ಯಕ್ಷ HR Arvind ಉದ್ಘಾಟಿಸಿದರು. ನಂತರ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿನ ರಾಜಕಾರಣಿಗಳಿಗೆ ನಾಲ್ವಡಿ ಮತ್ತು ಕೆವಿ ಶಂಕರೇಗೌಡರು ಮಾದರಿಯಾಗುತ್ತಾರೆ. ಇಂಥವರ ಕೊಡುಗೆ ಮತ್ತು ಸಾಧನೆಗಳನ್ನು ನೋಡಿ ಕಲಿಯಬೇಕಿದೆ. ಇಂದಿನ ರಾಜಕಾರಣ ಹಣದ ಮೇಲೆ ನಡೆಯುತ್ತಿದೆ ಎಂದರೂ ತಪ್ಪಾಗಲಾರದು ಎಂದು ನುಡಿದರು. ನಿತ್ಯ ಸಚಿವ ಕೆವಿ ಶಂಕರೇಗೌಡ ಅವರು ಸಹಕಾರಿಯಾಗಿ, ಶಾಸಕರಾಗಿ, ಸಂಸದರಾಗಿ, ಸಚಿವರಾಗಿ ಅಪಾರ ಕೊಡುಗೆಗಳನ್ನು ನೀಡಿದ್ದಾರೆ. ಸಾಕಷ್ಟು ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅವರ ಕೊಡುಗೆಗಳು ಇನ್ನೂ ಸಾಕ್ಷಿಯಾಗಿ ಅನೇಕ ಕಟ್ಟಡ, ಶಿಕ್ಷಣ ಸಂಸ್ಥೆಗಳು ಇವೆ ಎಂದು ತಿಳಿಸಿದರು. ವೈದ್ಯಕೀಯ ಸೇವಾ ಕ್ಷೇತ್ರದಲ್ಲಿ ಅಪರೂಪ ವೈದ್ಯರಾಗಿ ಡಾಕ್ಟರ್ ಕೆಎಂ ಶಿವಕುಮಾರ್ ಸಾಧನೆ ಮಾಡಿದ್ದಾರೆ. ನಿವೃತ್ತಿ ಬಳಿಕವೂ ಇವರ ಸೇವೆಯು ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜಿನಲ್ಲಿ ಸಾಗುತ್ತಿದೆ. ಇಂಥವರಿಗೆ ನಿತ್ಯ ಸಚಿವ ಕೆವಿ ಶಂಕರೇಗೌಡ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ ಎಂದು ಹೇಳಿದರು.
PES ಕಾಲೇಜಲ್ಲಿ ನಮ್ಮ ಡಾಕ್ಟರ್ ರಾಮಲಿಂಗಯ್ಯ ಸರ್ ವರ್ಕ್ ಮಾಡಿದರು. ತದನಂತರ ಅವ್ರಿಗೆ ನಿವೃತ್ತಿನೇ ಕೊಡದೆ ಇವತ್ತು ಕೂಡ ಅಲ್ಲಿ ನಿರಂತರ ನಿವೃತ್ತಿ ಆದ್ಮೇಲೂ ಕೂಡ ಅವರು ಸೇವೆ ಮಾಡ್ತಾ ಇದ್ದಾರೆ ಅಂದರೆ ಅವರ ಸೇವೆಗೆ, ಸೇವಾ ಮನೋಭಾವನಕ್ಕೆ ಕೈಗನ್ನಡಿ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿ ಡಾಕ್ಟರ್ ಶಿವಕುಮಾರ್ ಸರ್ ಕೂಡ ಮಿಮ್ಸ್ ಆಸ್ಪತ್ರೆಯ ಪ್ರಾಂಶುಪಾಲರಾಗಿ ರಿಟೈರ್ಡ್ ಆದ್ಮೇಲೂ ಕೂಡ ಇವತ್ತು ಚುಂಚನಗಿರಿ ಕಾಲೇಜಿಗೆ ಅವರ ಅಗತ್ಯ ಎಷ್ಟಿದೆ ಅನ್ನೋದಕ್ಕೆ ಅವರ ಕಾರ್ಯವೈಖರಿಯೇ ಸಾಕ್ಷಿ ಅಂತಂದರೆ ತಪ್ಪಾಗಲಿಕ್ಕಿಲ್ಲ.
ಇದೇ ಸಂದರ್ಭದಲ್ಲಿ ಮಿಮ್ಸ್ನ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಕೆಎಂ ಶಿವಕುಮಾರ್ ಅವರಿಗೆ ಕೆವಿ ಶಂಕರೇಗೌಡ ಪ್ರಶಸ್ತಿ ಹೆಸರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪಿಇಟಿ ನಿರ್ದೇಶಕ ಡಾಕ್ಟರ್ ರಾಮಲಿಂಗಯ್ಯ, ಉದ್ಯಮಿ ಎಂ ವಿನಯ್ ಕುಮಾರ್, ಹಿರಿಯ ಸಹ ಶಿಕ್ಷಕ ಮಲ್ಲಿಕಾರ್ಜುನ್, ಅಖಿಲ ಕರ್ನಾಟಕ ಸಿರಿಗನ್ನಡ ಪ್ರತಿಷ್ಠಾನದ ಅಧ್ಯಕ್ಷ ಎಂ ಲೋಕೇಶ್ ಮತ್ತಿತರರಿದ್ದರು.
ಮದ್ದೂರಿನ ತಾಲೂಕು ಕಚೇರಿಯಲ್ಲಿ ಹಡಪದ ಅಪ್ಪಣ್ಣ ಜಯಂತ್ಯೋತ್ಸವ ಬಹಳ ಅದ್ದೂರಿಯಾಗಿ ಜರುಗಿತು.
ಮದ್ದೂರು ತಾಲೂಕಿನ ತಾಲೂಕು ಕಚೇರಿಯಲ್ಲಿ ಹಡಪದ ಅಪ್ಪಣ್ಣ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ. 2 ಗ್ರೇಡ್ ತಹಶೀಲ್ದಾರ್ ಅವರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆದಿದೆ. ಮದ್ದೂರು ತಾಲೂಕು ಭಜಂತ್ರಿ ಸೇವಾ ಸಂಘದ ಅಧ್ಯಕ್ಷರಾದ ರಾಜಶೇಖರ್ ಹಾಗೂ BC ರಾಮಣ್ಣರವರು ಮತ್ತು ಆಡಳಿತ ಮಂಡಳಿ ಸಂಘದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸಾಧಕರಿಗೆ ಆತ್ಮೀಯವಾಗಿ ಸನ್ಮಾನ ಮಾಡಲಾಯಿತು. ಜೊತೆಗೆ ಸಿಹಿ ವಿತರಿಸಲಾಯಿತು. ಹಡಪದ ಅಪ್ಪಣ್ಣನವರ ಬಗ್ಗೆ ಗಣ್ಯರು ಗುಣಗಾನ ಮಾಡಿದರು.
ಭಾರತಿ ನಗರದ ಭಾರತಿ ಎಕ್ಸಲೆನ್ಸ್ ಶಾಲೆಯ ಮಕ್ಕಳಿಗಾಗಿ ಆಗಸ್ಟ್ 2ರಂದು ಭಾರತಿ ಕಾಲೇಜು ಆವರಣದಲ್ಲಿ ವ್ಯಾಪಾರ ಭಾರತಿ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಪ್ರಾಂಶುಪಾಲರಾದ ಪ್ರೊಫೆಸರ್ ಮಲ್ಲಿಕಾರ್ಜುನ ತಿಳಿಸಿದರು. ಕಾರ್ಯಕ್ರಮವನ್ನು ಶಾಲೆಯ ಮಕ್ಕಳಲ್ಲಿ ಉದ್ಯಮಶೀಲತೆಯನ್ನು ಬೆಳೆಸಿಕೊಳ್ಳುವ ನಿಟ್ಟಿನಲ್ಲಿ ಮನವರಿಕೆ ಮಾಡಿಕೊಡಲು ಮಕ್ಕಳಿಂದಲೇ ಅಂಗಡಿ ಮಳಿಗೆಗಳನ್ನು ಸ್ಥಾಪಿಸಿ ವ್ಯಾಪಾರ ಮಾಡಲು ಅನುವು ಮಾಡಿಕೊಡಲಾಗಿದೆ ಎಂದು ಸಂಸ್ಥೆಯ ಕಚೇರಿಯಲ್ಲಿ ನಡೆದ ಗೋಷ್ಠಿಯಲ್ಲಿ ಪ್ರಾಂಶುಪಾಲರು ಮಾತನಾಡಿದರು. ರೇಷ್ಮೆ ಉದ್ಯಮಿಗಳಾದ ಕಿರಣ್ ಜಗದೀಶ್ ಅವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಉದ್ಯಮಿಗಳಾದ ವೈಭವ್, ಹರೀಶ್, ಚಿನ್ನದ ವ್ಯಾಪಾರಿ ಸಜ್ಜನ್ ಸಿಂಗ್ ವಿಶೇಷ ಆಹ್ವಾನಿತರಾಗಿ ಪಾಲ್ಗೊಳ್ಳಲಿದ್ದಾರೆ. ಸಂಸ್ಥೆಯ ಅಧ್ಯಕ್ಷ ಮಧು ಜಿ ಮಾದೇಗೌಡ ಅಧ್ಯಕ್ಷತೆ ವಹಿಸಲಿರುವರು. ಕಾರ್ಯದರ್ಶಿಗಳಾದ BM Nanjegowda, Siddegowda, ಎಲ್ಲ ಟ್ರಸ್ಟಿಗಳು, CEO Ashay ಮಧು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಭಾರತಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ನ ವತಿಯಿಂದ ದಿನಾಂಕ 2/8/2024ರ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಶಾಲೆಯ ಮಕ್ಕಳಿಂದ ವ್ಯಾಪಾರ ಭಾರತಿ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ನಮ್ಮ ಮಕ್ಕಳು ವಿವಿಧ ತಿನಿಸುಗಳನ್ನು ಹಾಗೂ ವ್ಯಾಪಾರ ಮಾಡ್ತಕ್ಕಂಥ ವಸ್ತುಗಳನ್ನು ಮತ್ತು ಇಂದಿನ ಹಳ್ಳಿಗಾಡಿನ ಏನು ಆಟೋಟಗಳಿದೆ, ಆಟೋಟಗಳನ್ನು ಪ್ರತಿಯೊಂದನ್ನು ಕೂಡ ಆಯೋಜಿಸ್ಕೊಂಡಿದ್ದಾರೆ.
ಮಳವಳ್ಳಿ ತಾಲೂಕು ಹಲಗೂರು ಸಮೀಪದ ಎಚ್ ಬಸಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಜಾತ್ಯತೀತ ಜನತಾದಳದ ಬೆಂಬಲಿತ ಅಭ್ಯರ್ಥಿ ಗುಂಡಾಪುರ ಗ್ರಾಮದ ಮುತ್ತಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಈ ಹಿಂದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ರೇಣುಕಾರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಬುಧವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಮುತ್ತಮ್ಮ ಕರಿಯಪ್ಪ ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ನಿಗದಿ ಅವಧಿಯೊಳಗೆ ಬೇರಾವ ನಾಮಪತ್ರ ಸಲ್ಲಿಕೆಯಾಗದ ಕಾರಣ ಚುನಾವಣಾ ಅಧಿಕಾರಿಗಳು ಮುತ್ತಮ್ಮ ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷೆ ಮುತ್ತಮ್ಮ ಮಾತನಾಡಿ, ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ಸಹಕಾರ ಪಡೆದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಅಗತ್ಯವಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲು ಶ್ರಮಿಸುತ್ತೇನೆ ಎಂದು ಭರವಸೆ ನೀಡಿದರು.
ಅಂತ ಗುಂಡಾಪುರ ಗ್ರಾಮ ಪಂಚಾಯತಿ
ಸದಸ್ಯರಾಗಿದ್ದೆ.
ಸದಸ್ಯರಾಗಿದ್ದೀನಿ.
ಈಗ ಎಚ್ ಬಸವಾಪುರ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು.
ಎಚ್ ಬಸಾಪುರ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿದ್ದೀನಿ. ನಾನು ಒಳ್ಳೇದು ಮಾಡಿಕೊಡ್ತೀನಿ.
ಗ್ರಾಮ ಪಂಚಾಯಿತಿ ಸದಸ್ಯ ಬಸವನಹಳ್ಳಿ ಶಶಿಕುಮಾರ್ ಮಾತನಾಡಿ, ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಮುತ್ತಮ್ಮ ಅವರ ಅವಿರೋಧ ಆಯ್ಕೆಗೆ ಶ್ರಮಿಸಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರ ಶಿಕ್ಷಣ, ಆರೋಗ್ಯ ಮತ್ತು ಆದಾಯ ಚಟುವಟಿಕೆಗಳ ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯಕ್ರಮ ರೂಪಿಸಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಶ್ರಮಿಸಲಾಗುವುದು ಎಂದರು. ಮಳವಳ್ಳಿ ತಾಲೂಕು ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಪೂಜಾಶ್ರೀ ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು.
ಎಚ್ ಬಸವಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯ 5 ಊರುಗಳಲ್ಲಿ ಇರುವ ಒಂದು ಕಷ್ಟ ಸುಖಗಳು ಮತ್ತು ಪಂಚಾಯತಿ ವ್ಯಾಪ್ತಿಯಿರುವ ಸಮಸ್ಯೆಗಳನ್ನ ಒಂದು ಪರಿಣಾಮಕಾರಿಯಾಗಿ ನಿಭಾಯಿಸಿ ಹೆಚ್ಚಿನ ಜನಗಳಿಗೆ ಅನುಕೂಲ ಮಾಡ್ತಾರೆ ಅಂತ ನಾವೆಲ್ಲರೂ ನಂಬಿದ್ದೀವಿ. ಸೊ ಆ ವಿಶ್ವಾಸದಲ್ಲಿ ನಾವು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಸೊ ಅವ್ರು ಒಳ್ಳೆಯದಾಗಲಿ. ನಮ್ಮ ಈ ಚುನಾವಣೆಗೆ ಸಹಕರಿಸಿದಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತಾ, ನನಗೆ ಚುನಾವಣಾಧಿಕಾರಿಯಾಗಿ ಮೀನುಗಾರಿಕೆ ಇಲಾಖೆ ಸಹಾಯಕರಾದ ಪೂಜಾ ಅವರು ಬಂದಿದ್ದರು. ಸೊ ಅವರು ಚುನಾವಣೆ ನಡೆಸ್ಕೊಟ್ಟಿದ್ದಾರೆ. ಅವರು ಕೂಡ ನಾವು ಒಂದು ಅಭಿನಂದನೆ ಸಲ್ಲಿಸ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಬಿಡಿ ರಾಜೇಂದ್ರ, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಧರ್, ಶಶಿಕುಮಾರ್, ಮಂಜುನಾಥ, ಶಿವರಾಜು, ರೇಣುಕಾ, ಜ್ಯೋತಿ, ಶಾರದಾ, ಜೆಡಿಎಸ್ ಪಕ್ಷದ ಮುಖಂಡರಾದ ಜಿವಿ ಕುಮಾರಸ್ವಾಮಿ, ಕರಿಯಪ್ಪ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಗಳ, ಕಾರ್ಯದರ್ಶಿ ಅಂಬಿಕಾ ಸೇರಿದಂತೆ ಹಲವರು ಇದ್ದರು.
ಮಂಡ್ಯ ತಾಲೂಕಿನ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ತಗ್ಗಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಬೇಲೂರು ಗ್ರಾಮದ ಹಳೆ ಎಸ್ಸಿ ಕಾಲೋನಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಎಸ್ಸಿಪಿ ಅನುದಾನದಡಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಚೆಸ್ಕಾಂ ಅಧ್ಯಕ್ಷ ಹಾಗೂ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು.
ನಂತರ ಮಾತನಾಡಿದ ಅವರು, 1 ಕೋಟಿ ರು ವೆಚ್ಚದಲ್ಲಿ ಬೇಲೂರು ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಕಾಮಗಾರಿ ಪ್ರಾರಂಭ ಮಾಡಿದ್ದೇವೆ ಹಾಗೂ 10 ಕೋಟಿ ರು ವೆಚ್ಚದಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಕಾಮಗಾರಿಗಳನ್ನು ಮಾಡಲಾಗ್ತಾ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳು ಪಿಕಪ್ ನಾಲೆಗಳ ಅಭಿವೃದ್ಧಿಗೆ ವಿಶೇಷ ಅನುದಾನ ಕೊಡುವ ಭರವಸೆ ನೀಡಿದ್ದಾರೆ. ಪಿಕಪ್ ನಾಲೆಗಳ ಅಭಿವೃದ್ಧಿಯಿಂದ ಕೊನೆ ಭಾಗದ ನಾಲೆಗಳಿಗೆ ನೀರು ಸರಾಗವಾಗಿ ಹೋಗುತ್ತದೆ. ಪಿಕಪ್ ನಾಲೆಗಳ ಹೂಳು ತೆಗೆಸಿ ನಾಲೆಗಳ ಆಧುನೀಕರಣ ಮಾಡಲು ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಡುವ ಭರವಸೆ ನೀಡಿದ್ದಾರೆ. ಈಗಾಗಲೇ 20 ಕೋಟಿ ರು ವೆಚ್ಚದಲ್ಲಿ ಚೀರನಹಳ್ಳಿ, ಮಹದೇವಪುರ, ಟಿಎಂ ಹೊಸೂರು ರಸ್ತೆಗಳಿಗೆ ಎಸ್ಎಸ್ಡಿಪಿ ಅನುದಾನ ಕೊಟ್ಟಿದ್ದಾರೆ. ಮಹದೇವಪುರ ರಸ್ತೆ ಮಳೆಯಿಂದ ಸಂಪೂರ್ಣ ಹಾಳಾಗಿದ್ದು 6 ಕೋಟಿ ರು ವೆಚ್ಚದಲ್ಲಿ ಅಂದಾಜು ಪಟ್ಟಿ ಸಲ್ಲಿಸಿದ್ದು, ಶೀಘ್ರದಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗುವುದು. ಮುಖ್ಯಮಂತ್ರಿಗಳು ಶಾಸಕರಿಗೆ ನೀಡಿರುವ ವಿಶೇಷ ಅನುದಾನದಲ್ಲಿ ಕಾಮಗಾರಿಗಳನ್ನು ಇನ್ನು 2-3 ದಿನಗಳಲ್ಲಿ ಪ್ರಾರಂಭ ಮಾಡುತ್ತೇವೆ ಎಂದು ತಿಳಿಸಿದರು.
ಇವತ್ತು 1 ಕೋಟಿ ವೆಚ್ಚದಲ್ಲಿ ಪರಿಶಿಷ್ಟ ಜಾತಿ ಏನು ಸಮಾಜ ಇಲ್ಲಿ ನೆಲೆಸಿದೆ, ಅಲ್ಲಿ ರಸ್ತೆ ಚರಂಡಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ವಿ. ಜೊತೆಗೆ ಸುಮಾರು ಒಂದು 10 ಕೋಟಿ ವೆಚ್ಚದಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಥ ಕೆಲಸ ಕಾಮಗಾರಿಗಳನ್ನ ಮಾಡ್ತಾಯಿದ್ದೀವಿ. ಮತ್ತು ಈಗ ಮೊನ್ನೆ ಮುಖ್ಯಮಂತ್ರಿಗಳು ಸಹ ಇದಕ್ಕೆ ವಿಶೇಷ ಅನುದಾನವನ್ನು ಕೊಡ್ತಾನೆ. ಪಿಕಪ್ಗಳಿಗೆ ಏನು ತೊಂದರೆ ಆಗಿದೆ, ಕೊನೆ ಭಾಗಕ್ಕೆ ನೀರು ಹೋಗ್ತಾಯಿಲ್ಲ, ನಮ್ಮ ಪಿಕಪ್ಗಳೆಲ್ಲ ಹೂಳು ತುಂಬಿಕೊಂಡು ಏನು ನೀರನ್ನು ತಲುಪ್ಸೋಕ್ಕಾಗ್ತಾಯಿಲ್ಲ, ಅವಕ್ಕೆಲ್ಲ ಮಾಡರ್ನೈಸೇಷನ್ ಮಾಡ್ತಕ್ಕಂಥದ್ದಕ್ಕೂ ಸಹ ಚಾಲನೆ ಕೊಡ್ತೀವಿ ಅನ್ನುವಂಥ ಮಾತು ಕೊಟ್ಟಿದ್ದಾರೆ. ಈಗಾಗಲೇ 20 ಕೋಟಿ ವೆಚ್ಚದಲ್ಲಿ SSDPಲಿ ನಮ್ಮ ಚೀನಹಳ್ಳಿ ರಸ್ತೆ, ಗಡಿ ರಸ್ತೆದು, ಮತ್ತೊಂದು ಮಹದೇವಪುರ ರಸ್ತೆ, ಟಿ ಎಂ ಹೊಸೂರು ರಸ್ತೆ, ಇವಕ್ಕೆಲ್ಲ ಅನುದಾನವನ್ನು ಕೊಟ್ಟಿದ್ದಾರೆ. ಮತ್ತು ಮಹದೇವಪುರ ರಸ್ತೆ ಇವತ್ತೇನು ಮಳೆ ಬಿದ್ದು ಹಾಳಾಗಿದೆ, ರಸ್ತೆಯಲ್ಲಿ ತಿರುಗಾಡ್ಲಿಕ್ಕೆ ಸಹ ಆಗ್ತಾಯಿಲ್ಲ, ಅದಕ್ಕೆ 6 ಕೋಟಿ ವೆಚ್ಚದಲ್ಲಿ ಒಂದು ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀನಿ, ಅದು ಅಪ್ರೂವಲ್ ಮಾಡಿಕೊಡ್ತೀವಿ ಅನ್ನುವಂಥ ಮಾತನ್ನು ಭರವಸೆಯನ್ನು ಕೊಟ್ಟಿದ್ದಾರೆ. ಈಗ.
ಈ ಸಂದರ್ಭದಲ್ಲಿ ಗುತ್ತಿಗೆದಾರ ಗಂಗಾಧರ್, ಪಿಡಿಒ ಸಿದ್ದರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಮಿತ್ರ, ಬೇಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ದಯಾನಂದ, ಬಿಸಿ ಬೊಮ್ಮಯ್ಯ, ಮುಖಂಡರಾದ ಶಂಕರೇಗೌಡ, ಬಿಟಿ ರಾಜಣ್ಣ, ಚಂದ್ರಶೇಖರ್, ಗೋವಿಂದ್, ಕುಮಾರಸ್ವಾಮಿ, ರುದ್ರಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲಿ ಬಿರುಕು, ಪಾದಯಾತ್ರೆಗೆ ಬೆಂಬಲ ಇಲ್ಲ ಎಂದ ಕುಮಾರಸ್ವಾಮಿ, ಪ್ರೀತಂ ಗೌಡ ವಿರುದ್ಧ ಆಕ್ರೋಶ. ಹಳೆ ಬೂದನೂರಿನಲ್ಲಿ ಶಾಸಕರಿಂದ ಕಾಮಗಾರಿ ಪರಿಶೀಲನೆ, ಮಾರಿಯಮ್ಮ ದೇವರಿಗೆ ವಿಶೇಷ ಪೂಜೆ, ರವಿಕುಮಾರ್ಗೆ ಕಾರ್ಯಕರ್ತರಿಂದ ಭವ್ಯ ಸ್ವಾಗತ. ಮಂಡ್ಯದಲ್ಲಿ ಕೆವಿ ಶಂಕರಗೌಡ ಪ್ರಶಸ್ತಿ ಪ್ರದಾನ ಸಮಾರಂಭ ಯಶಸ್ವಿ. ಮದ್ದೂರಿನಲ್ಲಿ ಅದ್ದೂರಿಯಾಗಿ ನಡೆದ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮ. ಒಡೆಯರು ಕೆವಿ ಶಂಕರಗೌಡರು ಮರೆಯಲಾಗದ ಮಹಾನುಭಾವರು ಎಂದ ಗಣ್ಯರು. ಕಿರುಗಾವಲು ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆ, ಮನೆ ಬಾಗಿಲು ಮುರಿದು ಕಳ್ಳತನ ಮಾಡಿದ್ದ ಖದೀಮರ ಬಂಧನ, ಆರೋಪಿಗಳಿಂದ 47 ಲಕ್ಷ ರೂಪಾಯಿ ಚಿನ್ನಾಭರಣ ವಶ.
ಆಗಸ್ಟ್ 3ರಂದು ಮಳವಳ್ಳಿಯಲ್ಲಿ ಬೃಹತ್ ಉದ್ಯೋಗ ಮೇಳ, 5,000 ಮಂದಿಗೆ ಉದ್ಯೋಗ ದೊರೆಯುವ ಅವಕಾಶ. ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳಲು ಯುವ ಸಮುದಾಯಕ್ಕೆ ಮನವಿ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.